ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರದ ಐನೂರನೇ ಜನ್ಮ ದಿನಾಚರಣೆ ನಿಮಿತ್ತ ಸೆಪ್ಟೆಂಬರ್ ಹತ್ತೊಂಬತ್ತು ರಂದು ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಸಿದ್ರಾ ಖಾದ್ರಿ ಅಕಾಡೆಮಿ ಹಾಗೂ ಸುನ್ನತ ಜಮಾತಾ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಐನೂರನೇ ಜನ್ಮ ದಿನಾಚರಣೆ ನಿಮಿತ್ತ ಐದೇ ತಿಂಗಳು ಸೆಪ್ಟೆಂಬರ್ ಹತ್ತೊಂಬತ್ತು ರಂದು ಅನುಭವ ಮಂಟಪದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಸುನ್ನತ ಜಮಾತ ಅಧ್ಯಕ್ಷ ಅಬ್ದುಲ್ ಲಜಾಕ ತಟೆಗಾರ ತಿಳಿಸಿದರು ಈ ಸಂದರ್ಭದಲ್ಲಿ ಯೂಮ್ಸ್ ಮೊದಲ ಮೌಲಾನ ಯೂಸುಫ್ ಬಾದವಾನ ಹಾಜಿ ನಾಸೀರ್ ಕನ್ನೂಲ್ ಜಿಲಾನಿ ಚೌಕದಾರ ಕಂದಬಿರ್ ಮೌಲಾನ ಸಿದ್ದರಾಮದರಸದ ಧರ್ಮ ಬುರುಗಳು ಉಪಸ್ಥಿತರೆಂದರು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮದ ಮಾಹಿತಿ ನೀಡಲು ನನ್ನ ಜೊತೆಗೆ ಈ ಒಂದು ಜಮಾತಲೆ ಸನ್ನತಿನ ಕಾರ್ಯದರ್ಶಿಗಳಾದ ಜನಾಬ್ ಅಲ್ಹಾಜ್ ಮೊಹಮ್ಮದ್ ಭಗವಾನ್ ಭಾಗವಾನ್ ಜಮಾತೆಲೆ ಸುನ್ನತಿ ಇನ್ನೋರ್ವ ಮೌಲಾನಗಳಾದ ಮೊಹನ್ ಅಲ್ಲಾ ಮೆಹಬೂಬ್ ನನ್ನ ಜೊತೆಗೆ ಅಂಜುಮೇ ಇಸ್ಲಾಂನ ಸದಸ್ಯರಾದಂತ ಅಲ್ಹಾಜ್ ಮೊಹಮ್ಮದ್ ನಾಸಿರ್ ಕರ್ನೂಲ್ ಸದಯಾಕಾದಮಿ ಅಕಾಡೆಮಿಯ ಸಂಚಾಲಕರಾದಂಥ ಉಮದಿನ ಸ್ಮೃದಗಲ್ ಇರಾನಿ ಅವರು ಕೂಡ ಇರ್ತಾರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಂಟಿ ಸರ್ಕಾರನ ಅನುಭವ ಮಂಟಪದ ಹೊರಾಂಗಣದಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕ ಹಮ್ಮಿಕೊಳ್ಳಲಾಗಿದೆ ಮೊಹಬ್ಬ ಎಂಬ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಕಿರಿತಿಯ ಅತ್ಯಂತ ಗೌರಾನ್ವಿತ ಶ್ರೀಗಳಾದ ಶ್ರೀ ಗುರು ಗುರುಮಹಾಂತ ವಹಿಸಲಿದ್ದಾರೆ ಅವರ ಜೊತೆಗೆ ಹನುಮ ಹನ್ನೊಂದು ಸಾವಿರ ಬಲಗಾಲ ಆದಂತ ಅದರ ಸಂಗೀತ ಪರಿಗಳು ಸ್ವೈತಂತ್ ಪಾಷಾ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಲಿದ್ದು ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಕರ್ನಾಟಕ ವೀರಶೇವೆ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ ಡಾಕ್ಟರ್ ಜನರಲ್ ಕಾಶಪ್ಪನವ್ ಸಾಹೇಬರು ಕೂಡ ಈ ವೇದಿಕೆ ಮೇಲೆ ಇರ್ತಾರೆ ಅವರ ಜೊತೆಗೆ ಎಫ್ಕಲ ನಿಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಅಲ್ಹಾ ಸುಷ್ಮಾರಂಗಿ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಮೇಲೆ ಇರುತ್ತಾರೆ ಈ ವೇದಿಕೆಯ ಮುಖ್ಯ ಭಾಷಣಕಾರರಾಗಿ ಸಿದ್ದರಾಖಿ ಅಕಾಡೆಮಿಯ ನಿರ್ದೇಶಕರಾದಂಥ ಮೌಲಾನಾ ಫಾರೂಕ್ ಅಹಮದ್ ಮುರಾನಿಯವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಆದ ಕಾರಣ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇದೊಂದು ವಿಶೇಷ ಕಾಗದ ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲಿ ಸಲ್ಲಂದ್ರ ಜೀವನ ಮತ್ತು ಅವರ ಸಂದೇಶ ಅಥವಾ ಮಾದರಿ ಜೀವನ ಹೇಗಿದ್ದೆಂಬುದು ತಾವು ಸವಿಸ್ತಾರವಾಗಿ ಇದರಲ್ಲಿ ಕೇಳಬಹುದು ಆದ ಕಾರಣ ತಂದೆಲ್ಲರ ವಿಲ್ಲಂದ್ರ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಇಂತೇಳಿ ತಾವು ಜಾತಿ ಮತ ಭೇದ ಎಲ್ಲವನ್ನು ಮರೆತು ಪ್ರವಾದಿಯವರ ಜೀವನ ಮಾನವ ಕುಲಕ್ಕೆ ಹೇಗಿತ್ತು ಎಂಬುದನ್ನು ತಾವು ಅರಿಯಲು ಸತ್ಯಾವಶವನ್ನು ಅರಿಯಲು ತಾವೆಲ್ಲರೂ ಮತ ಜಾತಿ ಮತ ಭೇದ ಮರೆತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಶೋಭೆ ತೊಟ್ಟು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದರಲ್ಲಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನಗಳ ವ್ಯವಸ್ಥೆ ಮಾಡಲಾಗಿದ್ದು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಕೇಳಿ ಪ್ರವಾದಿಯವರ ಒಂದು ಆದರ್ಶ ಜೀವನದ ಒಂದು ಮಾದರಿಯನ್ನು ತಾವು ಕೇಳಿ ತಾವು ಪುನೀತ್ ತಮ್ಮಲ್ಲಿ ಕಳಕಳೆಯನ್ನು ನಿಯಂತಿಸಿ ನನ್ನ ಯಾರೋ ಮುಗಿಸ್ತಾ ಈ ಪರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದೆ ಎಂದು ಜಯ ಜಯ ಕರ್ನಾಟಕ